ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ.
ಸರಳ ಸಜ್ಜನಿಕೆಯ ಸ್ನೇಹಜೀವಿ, ಸ್ನೇಹಿತರ ಪಾಲಿನ ಆಶಾಕಿರಣ, ಬಡವ ಬಲ್ಲಿದರೆಂಬ ಭೇದ ಭಾವವಿಲ್ಲದ ಹೃದಯವಂತ ಸಪ್ತಗಿರಿ ಆಟೋ ಕನ್ಸಲ್ಟೆಂಟ್ ಮಾಲೀಕರು ಹಾಗೂ ಸಮಾಜ ಸೇವಕರಾದ ಸೋಮ್ ಸುಂದರ್ ರವರ ಜನ್ಮದಿನ ಆಚರಣೆ ನಡೆಯಿತು. ಸ್ನೇಹಿತರ ಬಳಗ, ಪ್ರೀತಿ ಪಾತ್ರರು, ಆತ್ಮೀಯರು ಆಗಮಿಸಿ ಹುಟ್ಟುಹಬ್ಬಕ್ಕೆ ಶುಭ ಕೋರಿದರು. ಆಗಮಿಸಿದ ಸ್ನೇಹಿತರೆಲ್ಲರೊಡಗೂಡಿ ಕೇಕ್ ಕತ್ತರಿಸಿ ಎಲ್ಲರಿಗೂ ಸಿಹಿ ವಿತರಿಸಿದರು. ವಿಶೇಷವಾಗಿ ಹುಟ್ಟುಹಬ್ಬದಲ್ಲಿ ಲಗ್ಗೆರೆ ಕಾಂಗ್ರೆಸ್ ಮುಖಂಡರಾದ ಹನುಮೇಗೌಡ್ರು, ದೇವರಾಜ್ ಸ್ವಾಮಿಗೌಡ್ರು, ರಾಮಚಂದ್ರಗೌಡ್ರು, ಕುಮಾರ್, ದೀಪಕ್, ಲೋಕೇಶ್ ಸೇರಿದಂತೆ ಮತ್ತಿತರ ಸ್ನೇಹಿತರ ಬಳಗ ಭಾಗವಹಿಸಿದ್ದರು.
ನಮ್ಮ ಆತ್ಮೀಯ ಮಿತ್ರರಾದಂಥ ಎಸ್ ವಿ ಸೋಮಸುಂದರ್ ಅವರಿಗೆ ನಲವತ್ಮೂರು ವರ್ಷ ತುಂಬಿ ನಲವತ್ನಾಲ್ಕನೇ ವಸಂತಕ್ಕೆ ಕಾಲಿಟ್ಟು ಇವತ್ತು ಎಲ್ಲ ಸ್ನೇಹಿತರು ಸೇರಿ ಅದ್ದೂರಿಯಾಗಿ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಯಾಕೆ ಅಂತ ಹೇಳಿದ್ರೆ, ಸರಳ ಸಜ್ಜನಿಕೆ ವ್ಯಕ್ತಿತ್ವ ಇರ್ತಕ್ಕಂಥ ಆತ್ಮೀಯ ಮಿತ್ರ ಸನ್ಮಾನ್ಯ ಎಚ್ ವಿ ಸೋಮಸುಂದರ್ ಅವ್ರಿಗೆ ದೇವರು ಭಗವಂತ ಆಯುರಾರೋಗ್ಯ ಐಶ್ವರ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀವಿ. ಯಾಕೆ ಅಂತ ಹೇಳಿದ್ರೆ, ಒಳ್ಳೆ ಸ್ನೇಹಮಯಿ ಸ್ನೇಹಿತ, ಎಲ್ರಿಗೂ ಕೂಡ ಇಲ್ಲಿರ್ತಕ್ಕಂಥ ಎಲ್ಲ ಸ್ನೇಹಿತರಿಗೂ ಸ್ನೇಹಮಯಿ ಸ್ನೇಹಿತ ಅಂದ್ರೆ ಎಚ್ ವಿ ಸೋಮಸುಂದರ್ ಅವರು. ಅವ್ರಿಗೆ ಭಗವಂತ ಇನ್ನೂ ಹೆಚ್ಚಿನ ಆರೋಗ್ಯ ಭಾಗ್ಯಗಳನ್ನು ಕೊಟ್ಟು ಕಾಪಾಡಲಿ. ಇನ್ನೂ ಒಂದಷ್ಟು ವರ್ಷಗಳ ಕಾಲ ಈ ಹುಟ್ಟುಹಬ್ಬವನ್ನು ಆಚರಿಸ ಆಚರಣೆ ಮಾಡ್ಕೊಳ್ಳುವಂಥ ಶಕ್ತಿಯನ್ನು ಭಗವಂತ ಕೊಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಈ ದಿನ ಏನು ನಮ್ಮ ಸ್ನೇಹಿತರಾದ ಸೋಮಣ್ಣವ್ರಿಗೆ ಹುಟ್ಟುಹಬ್ಬ ಮಾಡ್ತಾವ್ರೆ, ಎಲ್ಲ ಸೇರಿ ಬರ್ತಡೇ ಅಂತ ಎಲ್ಲ ಸೇರಿ ಎಲ್ಲ ಬೆಳಿಗ್ಗೆಯಿಂದ ಬಂದು ಫ್ರೆಂಡ್ಸ್ ಇರ್ಬೋದು, ಊರಿನ ಜನ ಇರ್ಬೋದು, ಎಲ್ಲರೂ ಯಾರು ಬೆಂಗಳೂರಲ್ಲಿ ವಾಸ ಇದ್ದಾರೆ ಎಲ್ಲ ಬಂದು ಭಾಳ ಅದ್ಧೂರಿಯಾಗಿ ಕೇಕ್ ಕಟ್ ಮಾಡಿ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಈ ಸ್ನೇಹ ಅಂದರೆ ಸೋಮಣ್ಣವ್ರದೇ ಒಂಥರ, ಬೇರೆ ಥರ ಅಲ್ಲ. ಸೋಮಣ್ಣ ಯಾರೇ ಇರಲಿ ಎಲ್ಲ ನಮ್ಮವರು ನಮ್ಮವರು ಎಲ್ಲ ನಮ್ಮವರು ಅಂತ ಅವರು ಎಲ್ಲ ಬರ್ತಡೇಗೆ ಎಲ್ಲ ಕಾರ್ಯಕ್ರಮಕ್ಕೆ ಜನ ಪ್ರೀತಿ ಇರೋದಕ್ಕೆ ಇವತ್ತಿಷ್ಟು ಜನ ಈ ಏರಿಯಾಕ್ಕೆ ಬಂದು ಅಣ್ಣಂಗೆ ಸ್ವ ಶುಭ ಕೋರಿದ್ದಾರೆ. ದಯಮಾಡಿ ಅಣ್ಣ ಇದೇ ಥರ ಬೆಳೀಲಿ, ಚೆನ್ನಾಗಿರಲಿ. ನಮ್ಮನ್ನ ಏನು ಕಾರ್ಯಕ್ರಮ ಇದೆ ಎಲ್ಲ ಕಾರ್ಯಕ್ರಮ ಕರೀತಾರೆ, ನಾವು ಅವ್ರ ಹತ್ರ ಚೆನ್ನಾಗಿದ್ದೀವಿ, ಎಲ್ಲರೂ ಇದೇ ಥರ ಪ್ರೀತಿಯಿಂದ ಇರೋಣ ಅಂತ ಹೇಳ್ತಾ ಸೋಮಣ್ಣವ್ರಿಗೆ ಹುಟ್ಟುಹಬ್ಬ ಒಳ್ಳೇದಾಗಲಿ.
ಹುಟ್ಟುಹಬ್ಬ ಅಂದ್ರೆ ಎಲ್ಲರೂ ಕೂಡ ಸಾಮಾನ್ಯವಾಗಿ ಹೊರಗಡೆ ರೆಸಾರ್ಟು ಅಲ್ಲಿ ಇಲ್ಲಿ ಹೋಗಿ ಎಂಜಾಯ್ ಮಾಡ್ತಕ್ಕಂಥ ಕೆಲ- ಕಾಲ ಜಾಸ್ತಿ ಇದೆ. ಅದರಲ್ಲೂ ಸೋಮಣ್ಣವರು ಕೇವಲ ಗೆಳೆಯರಿಗೋಸ್ಕರ ಇಲ್ಲೇ ಇದ್ದು ಅವ್ರ ಜೊತೆ ಎಂಜಾಯ್ ಮಾಡ್ತಾ ಇದ್ರೆ ಏನ್ ಹೇಳ್ತೀರಿ?
ಸರ್, ನಾನುವೇ ಸುಮಾರು ಜನ ನೋಡಿದ್ದೀನಿ. ಬರ್ತಡೇ ಅಂದರೆ ಹುಟ್ಟುಹಬ್ಬ ಅಂತ ಇವತ್ತಿದ್ದಂಗೆ ನಾಳೆ ಬಾಗ್ಲು ಹಾಕೊಂಡು ಮನೆ ಬಾಗ್ಲು ಹಾಕೊಂಡು ದೇವಸ್ಥಾನದಲ್ಲಿ ಇದ್ದೀನಿ, ಅಲ್ಲಿ ಹೋಗಿದ್ದೀನಿ, ಇಲ್ಲ ಸುಳ್ಳು ಹೇಳೋ ಜನನೂ ಇದ್ದಾರೆ. ಸೋಮಣ್ಣವರು ಅಂತಾರಲ್ಲ, ನಮ್ಮ ಬೆಳಿಗ್ಗೆ ದೇವಸ್ಥಾನಕ್ಕೆ ಹೋಗಿ ಅವ್ರ ಮನೆ ದೇವ್ರು ಮುಗಿಸ್ಕೊಂಡು ಸ್ನೇಹ ಜನಕ್ಕೋಸ್ಕರ ನಮ್ಮ ಸ್ನೇಹಿತರು ಬೇಕು ಅಂತ ಬಂದು ಇಲ್ಲಿ ಬರ್ತಡೇ ಮಾಡ್ಕೊಂಡಿದ್ದಾರೆ. ಅವ್ರಿಗೆ ಭಗವಂತ ಒಳ್ಳೇದು ಮಾಡಲಿ. ಇದೇ ಥರ ಸೋಮಣ್ಣವರು ಮುಂದಿನ ದಿವಸದಲ್ಲಿ ಚೆನ್ನಾಗಿ ಬೆಳೀಲಿ. ಯಾವ್ದು ಅವ್ರಿಗೆ ರಾಜಕಾರಣ ಅಂದರೆ ಸ್ವಲ್ಪ ಚೆನ್ನಾಗಿದೆ, ಆಮೇಲೆ ಜ ಆಮೇಲೆ ಭಾಳ ಕಲೆನೂ ಇದೆ ಅವ್ರ ಹತ್ರ. ಇದೇ ಥರ ನಮ್ಮನ್ನೆಲ್ಲರನ್ನೂ ವಿಶ್ವಾಸಕ್ಕೆ ಇಟ್ಕೊಂಡು ನಾವು ಅವ್ರ ಜೊತೆ ಇರ್ತೀವಿ. ಸೋಮಣ್ಣವ್ರಿಗೆ ಒಳ್ಳೇದಾಗಲಿ.
ನಮ್ಮ ಕುಣಿಗಲ್ ತಾಲೂಕು ಒಂದು ಪುಟ್ಟ ಹಳ್ಳಿಯಿಂದ ಬೆಂಗಳೂರಿಗೆ ಜೀವನ ಮಾಡಲಿಕ್ಕೆ ಬೆಂಗಳೂರಿಗೆ ಬಂದಂಥ ನಾವುಗಳು, ಅದರಲ್ಲೂ ಸಹ ನಮ್ಮ ಸೋಮಣ್ಣನವರು, ನಾವೆಲ್ಲ ಸೇರಿ ಇರ್ತಕ್ಕಂಥ ಎಲ್ಲರೂ ಸಹ ಇಲ್ಲಿ ಜೀವನ ಮಾಡೋಕ್ಕೆ ಬೆಂಗಳೂರಿಗೆ ಬಂದಂಥವ್ರು. ಇವತ್ತು ನಾವು ಒಂದು ಜೀವನವನ್ನು ಕಟ್ಕೊಂಡು ನಾವು ನಾಲ್ಕಾರು ಜನಕ್ಕೆ ಸಹಾಯ ಮಾಡ್ತಕ್ಕಂಥ ಶಕ್ತಿಯನ್ನು ಭಗವಂತ ಇಲ್ಲಿರ್ತಕ್ಕಂಥ ಎಲ್ಲ ಮಿತ್ರರು ಕೊಟ್ಟಿದ್ದಾನೆ. ಅದೇ ರೀತಿ ನಮ್ಮ ಸೋಮಣ್ಣನವರು ಸಹ ಹಿಂದಿನಿಂದಲೂ ಸಹ ನಾಲ್ಕಾರು ಜನಕ್ಕೆ ಸಹಾಯ ಮಾಡ್ಕೊಂಡು ಹತ್ತು ಜನಕ್ಕೆ ಒಳ್ಳೆ ಕಾರ್ಯ ಮಾಡ್ಕೊಂಡು ಬಂದಿದ್ದಾರೆ. ಅವ್ರ ಹುಟ್ಟುಹಬ್ಬನ ಇವತ್ತು ಅವರು ಇಷ್ಟೊಂದು ವಿಜೃಂಭಣೆ ಮಾಡ್ಕೊತಿರ್ಲಿಲ್ಲ. ಎಲ್ಲ ಸ್ನೇಹಿತರು ಸೇರಿ ಇವತ್ತು ನೀವು ಮಾಡಬೇಕು ಅಂತ ಹೇಳಿ ನಾವು ಅವ್ರಿಗೆ ಇವ್ರ ಆಫೀಸ್ ಹತ್ರ ಸಿಂಪಲ್ ಮಾಡ್ಕೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಇನ್ನು ಇಂಥ ಹುಟ್ಟುಹಬ್ಬನ ಜೋರ ಮಾಡ್ಕೊಳ್ಳಿ. ಹಾಗೆ ಅವ್ರು ಮುಂದಿನ ದಿನಗಳಲ್ಲಿ ಸಮಾಜಕ್ಕೆ ಇನ್ನೂ ಹೆಚ್ಚು ಸೇವೆ ಮಾಡ್ತಕ್ಕಂಥ ಅವಕಾಶವನ್ನು ಭಗವಂತ ಅವ್ರಿಗೆ ಕೊಡಲಿ ಅಂತ ಕೇಳ್ಕತ್ತ ಎಲ್ಲ ಬಂದಿರತಕ್ಕಂಥ ಎಲ್ಲ ಸ್ನೇಹ ಮಿತ್ರರಿಗೂ ಮತ್ತು ಎಲ್ಲ ಸಹೋದರಿಗೂ ವಂದಿಸಿ ನಮ್ಮ ಸೋಮಣ್ಣನವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳು.
ಸರಳ ವ್ಯಕ್ತಿತ್ವದ ಬಗ್ಗೆ ತಾವೇನ್ ಹೇಳಕ್ ಇಷ್ಟಪಡ್ತೀರಾ?
ಸೋಮಣ್ಣನವರು ಯಾವುದೇ ಒಂದು ಅಧಿಕಾರಕ್ಕಾಗೋ ಇನ್ನೊಂದು ಯಾವುದೋ ಒಂದು ಪ್ರಚಾರಕ್ಕಾಗೋ ಬರ್ತಡೇ ಮಾಡ್ಕೊಂತಕ್ಕರಲ್ಲ. ಅವ್ರು ಇರ್ತಕ್ಕಂಥದ್ದು ನಾನು ಹುಟ್ಟಿರೋದು ಹಿಂಗೆ, ನಾನು ಬೆಳೆದಿರೋದು ಹಿಂಗಪ್ಪ ಅಂತಾರೆ. ಆದರೂ ಒಂದು ನಾವು ಸ್ನೇಹಕೂಟಕ್ಕೆ ಒಂದು ಹುಟ್ಟು ಹಬ್ಬ ಅನ್ನೋದು ಅದು ಈಗ ಒಂದು ಆಚರಣೆ ಆಗ್ಬಿಟ್ಟಿದೆ. ಈಗ ಏನು ಊರ ಹಬ್ಬನ ಹೇಗೆ ಆಚರಣೆ ಮಾಡ್ತೀವೋ ಆ ರೀತಿ ಜನ್ಮದಿನನೂ ಸಹ ಆಚರಣೆ ಮಾಡ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹಾಗಾಗಿ ಅವರು ಪಾಪ ಯಾವತ್ತೂ ಸರಳ ಜೀವಿನೇ, ಮುಂದಿನ ಸರಳ ಜೀವಿನೇ ಆಗಿದ್ದಾರೆ. ಅವ್ರು ಇನ್ನೂ ಆಯುರ ಆರೋಗ್ಯ ಕೊಡ್ಲಿ ಅಂತ ಕೇಳ್ಕೊತೀನಿ.
ಸ್ನೇಹಿತರೆ, ಬಂಧುಗಳೇ, ನನ್ನ ಸಹೋದರ ಸಹೋದರಿಯರೆಲ್ಲ ಬಂದು ನನ್ನ ಹುಟ್ಟುಹಬ್ಬಕ್ಕೆ ಶುಭ ಕೋರಿ ಅವರ ಪ್ರೀತಿಯನ್ನು ತೋರಿದ್ದಾರೆ. ನಾವೇನು ಸಾಧನೆ ಮಾಡಿಲ್ಲ, ಮಾಡೋಂಥದ್ದು ಇನ್ನೂ ತುಂಬ ಇದೆ. ಆದರೆ ನಮ್ಮ ಸ್ನೇಹಿತರು ನನ್ನ ನಿಷ್ಕಲ್ಮಶವಾದ ಸ್ನೇಹನ ಮೆಚ್ಚಿ ನನಗೆ ಶುಭ ಕೋರೋಕ್ಕೆ ಪ್ರತಿ ವರ್ಷವೂ ಕೂಡ ಇದೆ ಅಲ್ಲ, ಪ್ರತಿ ವರ್ಷ ಹತ್ತಾರು ವರ್ಷಗಳಿಂದ ಬಂದು ಶುಭ ಕೋರಿ ಆಶೀರ್ವಾದ ಮಾಡೋಗ್ತಾರೆ. ಅವರ ಸಹಕಾರ, ಅವರ ಒಂದು ಗೆಳೆತನ ಎಲ್ಲನೂ ಕೂಡ ನನಗೆ ಶ್ರೀರಕ್ಷೆಯಾಗಿದೆ. ಆ ಭಗವಂತನ ಭಗವಂತ ನಮ್ಮ ಸ್ನೇಹಿತರಿಗೆ, ಬಂಧುಗಳಿಗೆ, ನಮ್ಮ ಅಕ್ಕ ತಂಗಿಯರಿಗೆ ಎಲ್ಲರಿಗೂ ಆರೋಗ್ಯ ಆಯುಷ್ಯ ಕೊಟ್ಟು ಎಲ್ಲರೂ ಚೆನ್ನಾಗಿಟ್ಟಿರಲಿ ಅಂತ ಆ ದೇವ್ರನ್ನ ಅಲ್ಲಿ ಕೇಳ್ಕೊತೀನಿ. ಈ ದಿನ ನನ್ನ ಹುಟ್ಟುಹಬ್ಬದ ದಿನ ಅವ್ರಿಗೆಲ್ರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಎಲ್ರಿಗೂ ಧನ್ಯವಾದಗಳು, ತುಂಬ thanks. ನಿಮಗೆ ನಾನು ಚಿರಋಣಿಯಾಗಿರ್ತೀನಿ. ತುಂಬ ಹೃದಯದ ಧನ್ಯವಾದಗಳು ನಮ್ಮ ಸ್ನೇಹಿತರಿಗೆ.
ಸರ್, ಇವತ್ತು ಎಲ್ಲರೂ ಕೂಡ ಅವರವ್ರದೇ ಕೆಲಸದಲ್ಲಿ ಬ್ಯುಸಿ ಇರ್ತಾರೆ, ಅವರವ್ರದೇ ಕೆಲಸ ಕಾರ್ಯಗಳಿರ್ತಾರೆ. ಅಷ್ಟಿದ್ರು ಸೋಮಣ್ಣ ಅವ್ರು ಹುಟ್ಟುಹಬ್ಬಕ್ಕೆ ನಾವು ವಿಶ್ ಮಾಡ್ಲೇಬೇಕು ಅಂತ ಇಷ್ಟೊತ್ತಾದ್ರೂ ಎಲ್ಲ ಕಾಯ್ಕೊಂಡು ನಿಮ್ಗೋಸ್ಕರ ಬಂದಿದ್ದಾರೆ.
ಅದೇ ಸರ್, ಅದೇ ಅದೇ ಪ್ರೀತಿ ಸರ್, ಅದೇ ಪ್ರೀತಿ. ನಾನೇನು ಹೇಳ್ತಾ ಇದ್ದೀನಿ ಅಂದರೆ, ನಾನೇನು ಅವ್ರಿಗೇನು ಕೊಟ್ಟಿಲ್ಲ, ನಾನು ಕೊಟ್ಟಿರೋದು ಒಂದು ಸ್ನೇಹ ಪ್ರೀತಿ ಅಷ್ಟೇ. ಅವರು ಅವರ ಸಮಯ ಮತ್ತು ದಿನಗಳನ್ನು ನನಗೋಸ್ಕರ ಮೀಸಲಿಟ್ಟು ಅವರ ಕ ಕೆಲಸ ಕಾರ್ಯಗಳನ್ನ ಬದಿಗೊತ್ತಿ ಇವತ್ತು ಅವರು ನನ್ನ ಹುಟ್ಟುಹಬ್ಬದಕ್ಕೆ ಶುಭ ಶುಭ ಕೋರಲಿಕ್ಕೆ ನೂ ನೂರ ಐವತ್ತು ಜನ ನೂರು ಜನ ಬಂದು ನಿಂತಿದ್ದಾರೆ ಇಲ್ಲಿ. ಅವರ ಆಶೀರ್ವಾದ ಶ್ರೀರಕ್ಷೆ ನನಗೆ ಯಾವಾಗಲೂ ಕಾಯ್ತದೆ ಅಂತ ನಾನು ನಂಬಿದ್ದೀನಿ. ಆ ಭಗವಂತ ಅವ್ರಿಗೆ ಒಳ್ಳೇದು ಮಾಡಲಿ, ಅವರ ಕುಟುಂಬಗಳಿಗೆ ಚೆನ್ನಾಗಿರಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಸರ್,
ಸೋಮಣ್ಣವರ ಸರಳ ವ್ಯಕ್ತಿತ್ವ ನೋಡಿ ಅವರು ರಾಜಕೀಯಕ್ಕೆ ತುಂಬಾ ಹತ್ರ ಇದ್ದಾರೆ, ಅವ್ರಿಗೆ ಇನ್ನೂ ಒಳ್ಳೆ ಸ್ಥಾನಮಾನ ಸಿಗ್ಬೇಕು ಅನ್ನೋ ನಿಮ್ಮ ಸ್ನೇಹಿತರ ಆಶಯ ಇದೆ.
ಇಲ್ಲ, ಅವರ ಆಶ ಆಶಯಕ್ಕೆ ನಾನು ಋಣಿಯಾಗಿರ್ತೀನಿ. ಆದರೆ ನನಗೆ ರಾಜಕೀಯದಲ್ಲಿ ಅಷ್ಟು ಇಂಟ್ರೆಸ್ಟ್ ಇಲ್ಲ. ನಾನು ಒಬ್ಬ ಅಭಿಮಾ ಯಾವುದೋ ಒಂದು ಅಭಿಮಾನದಲ್ಲಿ ಒಬ್ಬ ಒಂದು ಇದಾಗಿರ್ತೀವಿ ಅಷ್ಟು ಬಿಟ್ಟರೆ ಬೇಕಾದ್ರೆ ಏನೋ ಸಮಾಜ ಸೇವೆನ ರಾಜಕೀಯ ಹೊರತುಪಡಿಸಿ ಸಮಾಜ ಸೇವೆ ಮಾಡೋಕ್ಕೆ ಒಂದು ಆಸಕ್ತಿ ಇದೆ. ನನಗೆ ಅದರಲ್ಲಿ ಆಸಕ್ತಿ ಇಲ್ಲ. ಹಂಗಾಗಿ ನಾನು ಬರೀ ಸ್ನೇಹ ಸ್ನೇಹಮಯಾಗಿರ್ತೀನಿ, ನನ್ನ ಸ್ನೇಹಿತರಿಗೆ ಚಿರಋಣಿಯಾಗಿರ್ತೀನಿ ಅಷ್ಟೇ.